ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇರಾನ್ ಇಸ್ರೇಲ್ನಲ್ಲಿ ಹೊತ್ತುಕೊಂಡು ಉರಿತಿರುವಾಗ ಯಾವುದೇ ಕ್ಷಣದಲ್ಲಿ ಭಯಂಕರವಾದ ತಿರುವನ್ನು ಪಡೆದುಕೊಳ್ಳುತ್ತೆ ಅನ್ನುವಂಥ ಎಲ್ಲ ಬಗೆಯ ಬೆಳವಣಿಗೆಗಳಾಗ್ತಿರುವಾಗ ಭಾರತಕ್ಕೆ ಮತ್ತೊಂದು ಬಂಪರ್ ಲಾಟ್ರಿ ಜಾಕ್ಪಾಟ್. ಅಂಡಮಾನ್ ನಿಕೋಬಾರ್ ತೈಲ ನಿಕ್ಷೇಪದ ಜಾಕ್ಪಾಟ್ ಬಗ್ಗೆ ನಾವು ಮೊನ್ನೆ ಅಷ್ಟೇ ಸುದ್ದಿ ಪಡ್ಕೊಂಡಿದ್ವಿ. ಐದು ಪಟ್ಟು ನಮ್ಮ ಆರ್ಥಿಕತೆ ಬಲವನ್ನು ಪಡ್ಕೊಳ್ಬೋದಾ, ಜಾಸ್ತಿ ಆಗಬಹುದಾ ಅಂತ. ಅದರ ನಡುವೆ ಮತ್ತೊಂದು ಬಿಗ್ ನ್ಯೂಸ್ ಬರ್ತಿದೆ, ಆ ಸುದ್ದಿ ನೋಡೋಣ. ಅದಕ್ಕಿಂತ ಮುನ್ನ Asim Munir ಮತ್ತು Trump close door meeting secret ಏನು ಅದನ್ನು ಕೂಡ ನೋಡ್ತಾ ಹೋಗೋಣ. ಒನ್ ಬೈ ಒನ್ ಈ ಎರಡು ಬೆಳವಣಿಗೆಗಳ ಬಗ್ಗೆ ಮಾಹಿತಿ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನ್ಯೂಕ್ಲಿಯರ್ ವೆಪನ್ಗೆ ಸಂಬಂಧಪಟ್ಟಂತೆ Pakistan ದ Asim Munir ಮತ್ತು ಟ್ರಂಪ್ ನಡುವೆ ಕ್ಲೋಸ್ ಡೋರ್ ಮೀಟಿಂಗ್ ಆಗಿದೆ. ಅಂದ್ರೆ Asim Munir ಬರ್ತಿರೋದಕ್ಕೆ ಅಫಿಷಿಯಲಿ ಯಾವುದು ಇನ್ಫಾರ್ಮೇಶನ್ನು, ಮೀಡಿಯಾ ಯಾವುದಕ್ಕೂ ಅಲೋ ಮಾಡಿಲ್ಲ. ಜಸ್ಟ್ ಕರೆಸ್ಕೊಂಡಿದೆ Pakistan Pakistan ದ ಆಸಿಮ್ ಮುನೀರ್ನನ್ನ ಟ್ರಂಪ್ ವೈಟ್ ಹೌಸಲ್ಲಿ ಇನ್ವೈಟ್ ಮಾಡಿ ಊಟ ಹಾಕಿ ಲಂಚ್ ಕ್ಲೋಸ್ ಡೋರ್ ಮೀಟಿಂಗ್ ಬೇರೆ ಮಾಡಿಬಿಟ್ಟಿದ್ದಾರೆ. ಏನು ಕಥೆ? Pakistan ದ Asim Munir ಜೊತೆ ಟ್ರಂಪ್ಗೇನು ಕೆಲಸ ಅಂದರೆ, ಸಹಜವಾಗಿ ಇರಾನ್ ಇಸ್ರೇಲ್ ಯುದ್ಧ ಜೋರಾಗಿ ನಡೀತಿದೆ. ಅಲ್ಲೇ ಭಾರತಕ್ಕೂ ಒಂದು ಟ್ರ್ಯಾಪ್ ಹೆಣೆದಿದ್ರು. ಬಟ್ Modi ಯಾವ ರೀತಿ ಕಪಾಳ ಮೋಕ್ಷ ಮಾಡಿದ್ರು, ಯಾವ ರಾಷ್ಟ್ರವೂ ತೋರದ ಧೈರ್ಯವನ್ನು America ವಿರುದ್ಧ ಭಾರತ ತೋರಿದೆ. ಅದು ಫಸ್ಟ್ ಟೈಮ್ ಅಲ್ಲ, ಗಮನಿಸಿದ್ವಿ ನಾವು. Asim Munir ಇದ್ದಾಗಲೇ Modi ಕರೆದು, ಓ ಮತ್ತೆ ನಾವು ಡೀಲ್ ಮಾಡಿಬಿಟ್ವಿ, ಮಧ್ಯಸ್ಥಿಕೆ ಮಾಡಿದ್ವಿ ಅಂತ ಮೆಸೇಜ್ ಕೊಡೋ ಪ್ರಯತ್ನ ಮಾಡಿದ್ರು. ನಾವು ಕ್ರೊವೇಷ್ಯಾಗೆ ಹೋಗ್ಬೇಕು, ಯು ಎಸ್ಗೆ ಬರಲ್ಲ ಅಂತ ಹೇಳಿದ್ದಲ್ಲದೆ ಆಪರೇಷನ್ ಸಿಂಧೂರದ ವೇಳೆ ನಿಮ್ಮ ಪಾತ್ರ ಏನೂ ಇರಲಿಲ್ಲ ಅಂತ ಫೋನಲ್ಲಿ ನೇರ ನೇರ ಹೇಳಿ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದಾಗಿದೆ Modi. ಅದು ಒಂದು ಪಾರ್ಟ್. ಇನ್ನೊಂದು ಪಾರ್ಟು, Asim Munir ಮೂಲಕ ಇರಾನ್ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಮಾತಾಡೋದಿದೆ ಟ್ರಂಪ್ಗೆ. ಏನೇ ಹೇಳಿದ್ರು ಇಸ್ಲಾಂ ಕಂಟ್ರಿ ಮತ್ತು ಜಗತ್ತಿನಲ್ಲಿಯೇ ನ್ಯೂಕ್ಲಿಯರ್ ಪವರ್ ಹೊಂದಿರುವಂಥ ಏಕೈಕ ರಾಷ್ಟ್ರ Pakistan, ಇಸ್ಲಾಮಿಕ್ ರಾಷ್ಟ್ರಗಳ ಪೈಕಿ. ಹಾಗಾಗಿ ಇರಾನ್ ಬೆನ್ನಿಗೇನಾದರೂ ನಿಂತು ಬಿಡುತ್ತಾ ಹೇಳಿ ಕೇಳಿ ಪಕ್ಕದ ರಾಷ್ಟ್ರ Pakistan ಇರಾನ್ಗೆ ಬಾರ್ಡರ್ ಶೇರ್ ಮಾಡುತ್ತೆ. ಅಫಿಷಿಯಲಿ ನೋಡೋದಕ್ಕೆ ಹೋದರೆ ಇರಾನ್ಗೆ ಸಪೋರ್ಟ್ ಘೋಷಣೆ ಮಾಡಿದೆ. ಒಳಗೊಳಗೆ ಅಮೆರಿಕದ ಜೊತೆ ಎಲ್ಲ ಓಕೆ ಓಕೆ ಅಂತಿದ್ರು ನಂಬೋಕ್ಕಾಗಲ್ಲ, ಯಾರಿಗೆ ಗೊತ್ತು ಏನು ಮಾಡ್ಬಿಡ್ತಾರೋ ಆಮೇಲೆ, ಇವ್ರು ಇವ್ರದ್ದು ಇಸ್ಲಾಮಿಕ್ ರಾಷ್ಟ್ರಗಳದ್ದು ಏನಿರುತ್ತೋ ಅನ್ನುವ ಆತಂಕ ಖಂಡಿತ ಇದೆ. Pakistan ವನ್ನ ಈ ಟೈಮಲ್ಲಿ, ರೈಟ್ ಟೈಮಲ್ಲಿ ಕರೆಸ್ಕೊಂಡಿರೋದು ಯಾಕೆ ಟ್ರಂಪ್ ಅಂತ ಕೇಳಿದ್ರೆ, ಈಗ ಇಸ್ರೇಲು ಒಂದು ಭೀಕರವಾದ ದಾಳಿ ಮಾಡೋದಕ್ಕೆ ರೆಡಿ ಆಗಿದೆ ಟೆಹ್ರಾನ್ ಮೇಲೆ. ಇರಾನ್ನ ಮುಗಿಸೋದಿಕ್ಕೆ ಮತ್ತು ಖಮೇನಿಯನ್ನೇ ಖಲಾಸ್ ಮಾಡೋದಕ್ಕೂ ಕೂಡ ಇಸ್ರೇಲ್ ರೆಡಿ ಆಗಿಬಿಟ್ಟಿದೆ. ಈ ಹೊತ್ತಲ್ಲಿ ನಾಳೆ ಅದಕ್ಕೆ ರಿಟ್ಯಾಲಿಯೇಷನ್ ಅಂತ ಇರಾನ್ Pakistan ದ ಸಹಾಯ ತಗೊಳ್ಬಾರ್ದಲ್ಲ. ಮೊನ್ನೆ ಅಫಿಷಿಯಲ್ ಆಗಿ ಅವರ ಹೈಯರ್ ಆಫೀಸರ್, ಸೇನೆಯ ಮುಖ್ಯ ಅಧಿಕಾರಿನೇ ಹೇಳಿದ್ರು, Pakistan ಮತ್ತು ಇರಾನ್ ನಡುವೆ ಡೀಲ್ ಆಗಿದೆ, ನಮ್ಮ ಮೇಲೇನಾದರೂ ದಾಳಿ ಮಾಡಿದ್ರೆ ನಾವು ಪ್ರತಿಯಾಗಿ ಅಣುಬಾಂಬನ್ನು ಹಾಕ್ ಹಾಕ್ತೀವಿ ಅಂತ Pakistan ಒಪ್ಕೊಂಡಿದೆ ಅಂತ ಇರಾನ್ ಹೇಳ್ಕೊಳ್ತು. ಆ ಥರ ಏನಿಲ್ಲಪ್ಪ, ಇದು ನಮ್ಮ ರಕ್ಷಣೆಗಿರೋದು, ಪಕ್ಕದ ರಾಷ್ಟ್ರಕ್ಕೆ ನಾವು ಯಾಕೆ ಹೋಗೋಣ ಅಂತ Pakistan ಕ್ಲಾರಿಫಿಕೇಶನ್ ಕೊಟ್ಟಿದ್ರು ಕೂಡ ಹೆಂಗೆ ನಂಬೋದು? ಸೊ ಇದನ್ನೆಲ್ಲ ಕನ್ಫರ್ಮ್ ಮಾಡ್ಕೊಳ್ಳೋದು ಒಂದು ಕಡೆ ಆದರೆ ಅದಕ್ಕೂ ಮೀರಿದ್ದಿದೆ. ಇನ್ಫ್ಯಾಕ್ಟ್ ಸ್ಪೈ ಮಾಡ್ತಾ ಇದೆ Pakistan ಇರಾನ್ ಕುರಿತಾಗಿ, ಅಮೆರಿಕಕ್ಕೆ ಡೀಟೇಲ್ಸ್ ಕೊಡ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಈಗಾಗಲೇ ನಾಲ್ಕು ದಿನಗಳ ಹಿಂದೆನೇ ರಿಪೋರ್ಟ್ ಮಾಡಿದ್ವಿ. ಇರಾನ್ ಪರವಾಗಿ ಬಾಯಲ್ಲಿ ಮಾತು, ಒಳಗೊಳಗೆ ಅಮೆರಿಕಕ್ಕೆ ಹೆಲ್ಪು, ಇದೆಲ್ಲ ಗಮನಿಸ್ತಾ ಇದೀವಿ ನಾವು. ಇಸ್ರೇಲ್ಗೂ Pakistan ಕ್ಕೂ ಆಗದೆ ಇದ್ರೂ America ಒಲಿಸ್ಕೊಳ್ಳೋದಕ್ಕೋಸ್ಕರ Pakistan ಏನೋ ಅನ್ನೋ ಒಂದಿಷ್ಟು ಮಾಡ್ತಿದೆ. ಅದಕ್ಕೆ ಸಾಕ್ಷಿ ಕೂಡ ಈಗ ಸಿಗ್ತಾ ಇದೆ. Pakistan ಈಗ ಬಿ ಎ ಸಿ ಎನ್ ಅಂದ್ರೆ battlefield airborne communication node, ಇದನ್ನ ಅಮೆರಿಕದ ಈ ಬಿ ಎ ಸಿ ಎನ್ ಅಲೋ ಮಾಡ್ತಿದೆ ಇರಾನ್ನಿಂದ ಹಲವಾರು ಮಾಹಿತಿಯನ್ನ ಸ್ಪೈ ಮಾಡೋಕೆ ಅಂತ ಗೊತ್ತಾಗ್ತಿದೆ. ಇದು ಈ ಸ್ಪಾಟ್ ಆಗಿದೆ, ಇದು ಕಾಣಿಸ್ಕೊಂಡಿದೆ ಈ ಒಂದು ಡಿವೈಸ್ ಅಂತ ಹೇಳಲಾಗ್ತಿದೆ. ಹಾಗಾಗಿ ಇದೆಲ್ಲ ಕಡೆಗೆ ಈಗ ಸರ್ಕ್ಯುಲೇಟ್ ಆಗ್ತಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಅಫಿಷಿಯಲಿ ಕನ್ಫರ್ಮ್ ಆಗದಿದ್ರು America ಮೂಲದ ಡಿವೈಸ್ ಅನ್ನ ಇವರು ಬಳಸ್ತಿದ್ದಾರೆ ಸ್ಪೈ ಮಾಡೋಕೆ, ಅಂದ್ರೆ ಅವ್ರದ್ದು ಅವ್ರ ಸಿಸ್ಟಮ್ ಅನ್ನ ಬಳಸ್ತಿದ್ದಾರೆ ಅನ್ನುವಂಥದ್ದೊಂದು ಸುದ್ದಿ ಕೂಡ ಈಗ ಬರ್ತಾ ಇದೆ. ಸಾಕ್ಷಿ ಸಮೇತ ನೋಡಿ ಅಂತ ಸರ್ಕ್ಯುಲೇಟ್ ಮಾಡ್ತಿದ್ರೆ ಅಫಿಷಿಯಲಿ ಅದು ಕನ್ಫರ್ಮ್ ಆಗಿಲ್ಲ ಅಷ್ಟೇ. ಸೊ Pakistan ಇರಾನ್ ಮೇಲೆ ಏನ್ ಮಾಡಬಹುದು, ಎಲ್ಲಿ ಮಾಡಬಹುದು, ಅಟ್ಯಾಕ್ ಮಾಡಬಹುದು, ಅಥವಾ ಖಮೇನಿ ಅಡಕೊಂಡಿರೋ ಡೀಟೇಲ್ಸು ಮತ್ತೊಂದು ಎಲ್ಲ ತಮಗೆ ಗೊತ್ತಿದ್ದಷ್ಟು ಅವರ Pakistan ದ ಏರ್ಫೋರ್ಸ್ ಕಾರ್ಯಾಚರಣೆಗೆ ಇಳಿದಿದೆ ಅಂತಾನೆ ಹೇಳಲಾಗ್ತಿದೆ. ಸೀಕ್ರೆಟ್ ಆಗಿ ಗೊತ್ತಿರೋ ಅಷ್ಟೆಲ್ಲ ಅಮೆರಿಕಕ್ಕೆ ರವಾನಿಸ್ತಾ ಇದೆ ಅಂತ. ಸೊ ಇರಾನ್ಗೆ ಬೆನ್ನಿಗೆ ಚೂರಿ ಹಾಕ್ತಿದೆ Pakistan ಅನ್ನೋ ರೀತಿನೇ ಅಲ್ವಾ ಕೇಳಿ ಬರ್ತಿರೋದು. ಮತ್ತೊಂದು ಕಡೆ ಇಸ್ರೇಲು Pakistan ವನ್ನು ನಾವು ನಂಬಲ್ಲ, ಇರಾನ್ ಆದ್ಮೇಲೆ ನಮ್ದು Pakistan ನೇ ಟಾರ್ಗೆಟ್ ಅಂತ ಹೇಳಿರೋದು ಕೂಡ ಸದ್ದು ಮಾಡ್ತಾ ಇದೆ. ಏನೇ ಇರಬಹುದು, ಈಗೇನೆ ಅವರು ಇಸ್ರೇಲ್ಗೆ ಹೆಲ್ಪ್ ಮಾಡೋದು ಅನ್ನೋ ಲೆಕ್ಕಾಚಾರ ಅಲ್ಲ, ಅಮೆರಿಕನ್ ಒಲಿಸ್ಕೊಳ್ಬೇಕು ಅಷ್ಟೇ ಅವರದ್ದು. ನಾಳೆ ಯಾವುದೇ ಕ್ಷಣದಲ್ಲಿ ಇವ್ರ ಬುದ್ಧಿ ನಂಬಕ್ಕಾಗಲ್ಲ ಅನ್ನೋದು ಇಸ್ರೇಲ್ನ ಧೋರಣೆ. ಟ್ರಂಪ್ ಏನಾದರೂ ಹೇಳ್ಕೊಳ್ಳಿ, ಬಟ್ Pakistan ಮಾತ್ರ ನಾವು ನಂಬಲ್ಲ, ಇಸ್ಲಾಮಿಕ್ ಟೆರರಿಸ್ಟ್ಗಳ ಕೈಲಿ ನ್ಯೂಕ್ಲಿಯರ್ ವೆಪನ್ ಇರಬಾರ್ದು ಅನ್ನೋದು ಇಸ್ರೇಲ್ನ ಧೋರಣೆ. ಇದ್ರ ನಡುವೆ ಇಷ್ಟೆಲ್ಲ ಲೆಕ್ಕಾಚಾರ ಆಗ್ತದೆ. ಸೊ ಇವತ್ತು ಕ್ಲೋಸ್ ಡೋರ್ ಮೀಟಿಂಗು ಮುನೀರ್ ಜೊತೆಗೆ ನ್ಯೂಕ್ಲಿಯರ್ ವೆಪನ್ಗೆ ಸಂಬಂಧಪಟ್ಟಂತೆಯೇ ಆಗಿರೋದು ಅನ್ನೋದು ಸಿಗ್ತಿರುವ ಮಾಹಿತಿ. ಸೊ ಇದೆಲ್ಲ ನೋಡ್ಕೊಂಡು Pakistan, ಓ ನನಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ಜಾಗತಿಕವಾಗಿ ಅನ್ನುವಂಥ ಭ್ರಮೆಯಲ್ಲಿ ಟ್ರಂಪ್ ಜೊತೆ ಊಟ ಮಾಡೋಕೆ ಹೋಗಿರೋದು Asim Munir. ಇದ್ರ ನಡುವೆ ನೋಡಿ, ಈಗ ಇರಾನ್ ಇಸ್ರೇಲ್ ಈ ಥರ ಹೊಡೆದಾಡ್ಕೊಳ್ತಿವೆ. ಇವತ್ತಲ್ಲ ನಾಳೆನೂ ಇಂಥ ಪರಿಸ್ಥಿತಿಗಳು ಪದೇ ಪದೇ ಬರಬಹುದು. ಬಂದ್ರೆ ಏನಾಗುತ್ತೆ, ಭಾರತದಂಥ ರಾಷ್ಟ್ರಕ್ಕೆ, ಚೀನಾ, America ಎಲ್ಲರಿಗೂ ಹೊಡ್ತಾನೆ ಅದು ಆಯಿಲ್ ಸಪ್ಲೈಯರ್ ಅಲ್ವಾ.
ಆ ಹಾರ್ಮೋಸ್ ಜಲಸಂಧಿಯಲ್ಲಿ ಏನಾದರೂ ಒಂದು ಸಣ್ಣ ಹೆಚ್ಚು ಕಡಿಮೆ ಆದರೂ ಕೂಡ ನಮಗೆ ಸಿಕ್ಕಾಪಟ್ಟೆ ನಷ್ಟ ಆಗುತ್ತೆ. ನೋಡಿ, ಒಂಬೈನೂರು ಹಡಗುಗಳ ಜಿ ಪಿ ಎಸ್ ಲಾಸ್ ಆಗಿತ್ತು. ಏನೇನು ಅನಾಹುತಗಳಾಗ್ಬಿಡುತ್ತೆ ಒಂದು ಸಣ್ಣ ಹೊಡೆತ ಬಿದ್ರು ಹಾರ್ಮೋಸ್ ಮೇಲೆ. ಸೊ ಇದೆಲ್ಲ ನಂಬ್ಕೊಂಡು ಕೂರೋ ಹಾಗೆ ಇಲ್ಲ ನಮಗೆ. ಅಂಥ ಸುದ್ದಿ ಸಿಗ್ತಾ ಇರೋದು ಈ ಇಸ್ರೇಲ್ ಇರಾನ್ ಕಿತ್ತಾಡ್ಕೊಳ್ತಿರೋ ಹೊತ್ತಲ್ಲಿ, ಜಗತ್ತೇ ನಡುಗು ಹೋಗ್ತಿರೋ ಹೊತ್ತಲ್ಲಿ ಭಾರತಕ್ಕೆ ಬಿಗ್ ಜಾಕ್ ಪಾಟ್. ಈಗಾಗಲೇ ನೀವು ಸುದ್ದಿ ನೋಡಿದ್ದೀರಾ, ನಾವು ಕೂಡ ತುಂಬಾನೇ ಡೀಟೇಲ್ ಆಗಿ ಅಂಡಮಾನ್ ಯಾವ ರೀತಿ ತೈಲ ನಿಕ್ಷೇಪವನ್ನು ಹೊಂದಿದೆ ಅದನ್ನು ಬಹುತೇಕ ನಾವು ಪತ್ತೆ ಹಚ್ಚಿದ್ದೀವಿ ಅಂತ ಹರ್ದೀಪ್ ಸಿಂಗ್ ಪುರಿ ಅವರು, ಪೆಟ್ರೋಲಿಯಂ ಮಿನಿಸ್ಟರ್, ಮೊನ್ನೆ ಅಷ್ಟೇ ಅನೌನ್ಸ್ ಮಾಡಿದ್ರಲ್ವಾ. ಭಾರತದ ಆರ್ಥಿಕತೆ ಹತ್ತತ್ರ ನಾಲ್ಕು ಟ್ರಿಲಿಯನ್ ಡಾಲರ್ ಇರೋದು ಇಪ್ಪತ್ತು ಟ್ರಿಲಿಯನ್ ಡಾಲರ್ಗೆ ಹೋಗುವಂಥ ಒಂದು ಮೆಗಾ ನಿಕ್ಷೇಪ ಗಯಾನ ಸೈಜಲ್ಲಿ ನಮಗೆ ಸಿಕ್ಕಿದೆ. ಅಂದ್ರೆ ಸಿಕ್ಕಿದೆ ಅಂದ್ರೆ ಈಗ ಹಿಡ್ಕೊಂಡೇ ಬಿಟ್ಟಿದ್ದಾರೆ ಅಂತಲ್ಲ, ಬಹುತೇಕ ಅದರ ಸುಳಿವು ಸಿಕ್ಕಿದೆ, ನಾವು ಹತ್ರ ಹೋಗೇ ಬಿಟ್ಟಿದ್ದೀವಿ, ಇಷ್ಟು ದಿನ ಅನ್ಟಚ್ಡ್ ಆಗಿದ್ದಂಥ ಏರಿಯಾವನ್ನ ರೀಚ್ ಆಗಿದ್ದೀವಿ ಅಂತೆಲ್ಲ ಹೇಳಿದ್ರಲ್ಲ. ಈಗ ಮತ್ತೊಂದು ಬಿಗ್ ನ್ಯೂಸ್ ಕೊಡ್ತಿದ್ದಾರೆ ಅದೇ ಪೆಟ್ರೋಲಿಯಂ ಮಿನಿಸ್ಟರು. ಒಂದು ಗಯಾನ ಸೈಜ್ಡ್ ನಿಕ್ಷೇಪ ಅಲ್ಲ, ಅಂತಹ ಹಲವಾರು ನಿಕ್ಷೇಪಗಳನ್ನ ಭಾರತ ಸುತ್ತುವರೆದಿದೆ, ಅಂದ್ರೆ ಅದರ ಸುಳಿವು ನಮಗೆ ಪಕ್ಕಾ ಸಿಕ್ಕಿದೆ ಅಂತ ಹೇಳ್ತಿದ್ದಾರೆ. ಸೊ ಇದು ಭಾರತದ ಭವಿಷ್ಯವನ್ನ ನೀವು ಯಾರು ಅಂದುಕೊಳ್ಳದ ರೀತಿಯಲ್ಲಿ ಬದಲಾಯಿಸೋದು ಅಂತ ಅವ್ರು ಹೇಳ್ತಿರೋದು. ಎಂಬತ್ತು percent oil, fifty percent natural gas ನಾವು ಹೊರಗಡೆಯಿಂದ ತರಿಸ್ಕೊಳ್ಳೋದು. ಆದ್ರೆ ಕೇವಲ ಐದು ಬಿಲಿಯನ್ ಬ್ಯಾರಲ್ ಡಿಸ್ಕವರಿ ಆದ್ರೂ ಕೂಡ ಗೇಮ್ ಚೇಂಜರ್ ಆಗ್ಬಿಡುತ್ತೆ. ನಾವು ಇಂಪೋರ್ಟರ್ ಅಲ್ಲ, ಅತಿ ದೊಡ್ಡ ಎಕ್ಸ್ಪೋರ್ಟಿಂಗ್ ರಾಷ್ಟ್ರಗಳ ಪೈಕಿ ಆ ಲಿಸ್ಟಲ್ಲಿ ಸೇರ್ಬಿಡ್ತೀವಿ ಅನ್ನೋದು ಅವ್ರು ಹೇಳ್ತಾ ಹೋಗ್ತಾರೆ. ಏನ್ ಮಾಡ್ತಾ ಇದೆ ಭಾರತ ಹಾಗಾದ್ರೆ? ಏನು ಈಗ ಲಭ್ಯವಾಗ್ತಿರೋ ಇನ್ಫಾರ್ಮೇಶನ್ ಮತ್ತೆ ಬಂದು ಕೊಟ್ಟಿದ್ದಾರೆ ಇನ್ಫಾರ್ಮೇಶನ್ ಅವರು ಮೊನ್ನೆ ಕೊಟ್ಟಿದ್ದಲ್ಲದೆ ಈಗ ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಿದ್ದಾರೆ ನೋಡಿ. ಮೂರುವರೆ million square kilometre sedimentary basin ಅನ್ನ ಹೊಂದಿದೆ ಭಾರತ. ಆದ್ರೆ ಇಷ್ಟು ದಿನದವರೆಗೂ ಅದು ಅನ್ಎಕ್ಸ್ಪ್ಲೋರ್ಡ್ ಆಗಿತ್ತು, ಯಾರೂ ಕೂಡ ಅಲ್ಲಿಗೆ ಹೋಗಿರ್ಲಿಲ್ಲ. ಜಸ್ಟ್ ಅದರಲ್ಲಿ ಮೂರುವರೆ ಮಿಲಿಯನ್ ಸ್ಕ್ವೇರ್ ಕಿಲೋಮೀಟರ್ ಅಲ್ಲಿ ಎಂಟು ಪರ್ಸೆಂಟ್ ಏರಿಯಾವನ್ನು ಮಾತ್ರ ಎಕ್ಸ್ಪ್ಲೋರ್ ಮಾಡಲಾಗಿತ್ತು, ಉಳಿದಿದ್ದನ್ನು ಯಾರೂ ಟಚ್ ಮಾಡಿರ್ಲಿಲ್ಲ. ಸಿ ಬೆಡ್ ಅಲ್ಲಿರುವಂತಹ ಸೀಕ್ರೆಟ್ಸ್ ಅನ್ನ ಯಾರೂ ಕೂಡ ಕಂಡು ಹಿಡಿರ್ ಹಿಡ್ದಿರ್ಲಿಲ್ಲ. ಈಗ ಆ ಕೆಲಸ ನಾವು ಮಾಡಿದ್ದೀವಿ. ಮತ್ತು ಒಂದಲ್ಲ ಒಂದು ಗಯಾನ ಸೈಜ್ ಅಲ್ಲಿ ಅವ್ರಿಗೆ ಸಿಕ್ಕಂಥ ನಿಕ್ಷೇಪದ ರೀತಿಯಲ್ಲಿ ನಮಗೆ ಅಂತ ಹೇಳಿದ್ರಲ್ಲ, ಲೆವೆನ್ ಪಾಯಿಂಟ್ ಸಿಕ್ಸ್ ಬಿಲಿಯನ್ ಬ್ಯಾರಲ್ನಷ್ಟು ನಿಕ್ಷೇಪ ನಮ್ಮ ಗೇಮ್ ಚೇಂಜರ್ ಆಗುತ್ತೆ ಅಂತ. ಆದರೆ ಅಂಥದ್ದು ಒಂದಲ್ಲ, ನಾಲ್ಕಾರು ನಿಕ್ಷೇಪಗಳು ನಮಗೆ ಆ ಲೆಕ್ಕ ಸಿಕ್ಕಿದೆ ಅಂತ ಹೇಳ್ತಿದ್ದಾರೆ. ಸೊ ಈಗ ಭಾರತ ಏನು ಮಾಡಿದೆ, one million square kilometre sedimentary basin ಅನ್ನ ಎಕ್ಸ್ಪ್ಲೋರ್ ಮಾಡ್ತಿರೋದು. ಎಂಟು ಪರ್ಸೆಂಟ್ ಅಷ್ಟೇ ಎಕ್ಸ್ಪ್ಲೋರ್ ಮಾಡಿದ್ದು. ಅಲ್ಲಿ ನೋ ಗೋ ಏರಿಯಾ ಅನ್ನೋ ರೀತಿಯಲ್ಲಿ ಅಲ್ಲಿ ಆಗದೇ ಇಲ್ಲ, ಅಲ್ಲೆಲ್ಲ ಹೋಗೋಕೆ ಆಗದೇ ಇಲ್ಲ ಅನ್ನೋ ರೀತಿಯಲ್ಲಿ ಕೈ ಬಿಟ್ಟು ಬಿಟ್ಟಿದ್ದ ಏರಿಯಾದಲ್ಲೂ ಹೋಗಿ ಎಕ್ಸ್ಪ್ಲೋರೇಷನ್ ಶುರುವಾಗಿದೆ. ಈಗ one million square kilometre sedimentary basin ಅನ್ನ ಈಗ ನಾವು ಎಕ್ಸ್ಪ್ಲೋರ್ ಮಾಡಿದ್ದೀವಿ, ನಮಗೆ ಒಂದಲ್ಲ ಅಂತಹ ಹತ್ತಾರು ನಿಕ್ಷೇಪಗಳು ಭಾರತದ ಭವಿಷ್ಯ ಬದಲಿಸುವಂಥ ಎಲ್ಲ ಸುಳಿವು ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಭಾರತದ ಆರ್ಥಿಕತೆ ಇದರಿಂದ ಯಾರೂ ಊಹೆ ಮಾಡಿಕೊಳ್ಳದ ರೀತಿಯಲ್ಲಿ ನಾವು ಮೇಲಕ್ಕೇರ್ತೀವಿ, ಇದು ಹತ್ರ ಆಗುವಂಥ ದಿನ ಬಂದೇ ಬಿಟ್ಟಿದೆ ಅನ್ನೋ ಸುಳಿವನ್ನ ಹರ್ದೀಪ್ ಸಿಂಗ್ ಪುರಿ ಅವರು ಕೊಡ್ತಿದ್ದಾರೆ ಮತ್ತೊಮ್ಮೆ. ಸೊ ಇಂಪೋರ್ಟ್ ಕಟ್ ಮಾಡಿ ಎಕ್ಸ್ಪೋರ್ಟ್ ಅನ್ನು ಜಾಸ್ತಿ ಮಾಡುತ್ತೆ. ಎಲ್ಲಕ್ಕಿಂತ ಪ್ರಮುಖವಾಗಿ ಥ್ರೆಟ್ ಈ ಹಾರ್ಮೋಸ್ ಅಂತಹ ವಲ್ನರೇಬಲ್ ಸಿಚುವೇಶನ್ ಅಲ್ಲಿ ಹಾರ್ಮೋಸಲ್ಲೆಲ್ಲ ಏನಾದರೂ ಅಟ್ಯಾಕು, ಹೊತ್ಕೊಂಡು ಉರಿಯೋದು ಬಂದಾಗ್ಬಿಟ್ರೆ ಒಂದು ದಿನಕ್ಕೇನೆ ಎರಡು ಕೋಟಿ ಬ್ಯಾರಲ್ ಆಯಿಲು ಟ್ರಾನ್ಸ್ಪೋರ್ಟ್ ಆಗುತ್ತೆ ಪ್ರತಿ ದಿನ ಹಾರ್ಮೋಸಿಂದ. ಒಂದು ದಿನ ಏರುಪೇರಾದರೂ ಕೂಡ ಒಂದು ದೇಶದ ಆರ್ಥಿಕತೆ, ಆ ದೇಶದ ಉತ್ಪಾದನೆ ಎಲ್ಲಾದ್ರ ಮೇಲೇನೂ ಎನರ್ಜಿ ಸೆಕ್ಟರ್ ಮೇಲೆ ಕಂಪ್ಲೀಟ್ ಆಗಿ ಇಂಪ್ಯಾಕ್ಟ್ ಆಗುತ್ತೆ. ಸೊ ಇನ್ನು ಮುಂದೆ ಈ ರೀತಿ ಯಾರ ಮೇಲೂ ಅವಲಂಬನೆ ಇಲ್ಲದೆ ಒಂದು ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಅಲ್ಲಿಂದ ಇಲ್ಲಿಗೆ ತರೋದು, ಇನ್ನೊಂದು ತರಿಸ್ಕೊಳ್ಳುವಂಥ ಆಯಿಲ್ಗೆ ಕೊಡಬೇಕಾದಂಥ ಪ್ರೈಸು, ಹಾಗೆ ಇಂತಹ ಥ್ರೆಟ್ಗಳು, ಇದೆಲ್ಲದರಿಂದ ಭಾರತ ಬಚಾವಾಗುತ್ತೆ. ಅದಲ್ಲದೆ ಅದರ ಮೇಲೆ ನಾವು ಎಕ್ಸ್ಪೋರ್ಟ್ ಮಾಡಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಲಾಭವನ್ನು ಗಳಿಸೋದಕ್ಕೆ ಸಹಕಾರಿಯಾಗುವಂಥ ಒಂದು ಬಹುದೊಡ್ಡ ಬಹುದೊಡ್ಡ ನಿಕ್ಷೇಪಕ್ಕೆ ನಾವು ಹತ್ರ ಆಗಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಮೂರುವರೆ ಮಿಲಿಯನ್ ಸ್ಕ್ವೇರ್ ಕಿಲೋಮೀಟರ್ ಸೆಡಿಮೆಂಟರಿ ಬೇಸಿನ್ನಲ್ಲಿ ಬಹುಪಾಲನ್ನು ನಾವು ಈಗ ಎಕ್ಸ್ಪ್ಲೋರ್ ಮಾಡುವಂಥ ಹೆಜ್ಜೆ ಇಡ್ತಾ ಇದ್ದೀವಿ ಅಂತ ಹೇಳ್ತಿರೋದು ಎಷ್ಟು ಗೊತ್ತಾ ಅವ್ರು ಹೇಳ್ತಿರೋದು? ಭಾರತದ ಬಳಿ ಅಂದಾಜಿನ ಪ್ರಕಾರ ಈಗ ಎಕ್ಸ್ಪರ್ಟ್ಸ್ ಅಂದಾಜು ಮಾಡಿದಾರಂತೆ ನಲವತ್ತೆರಡು ಬಿಲಿಯನ್ ಟನ್ ಆಯಿಲ್ ಮತ್ತು ಗ್ಯಾಸ್ ಇಕ್ವಿವ್ಯಾಲೆಂಟ್ ಇದೆ ಸೆಡಿಮೆಂಟರಿ ಬೇಸಿನ್ನಲ್ಲಿ. ನಲವತ್ತೆರಡು ಬಿಲಿಯನ್ ಟನ್ ಗಟ್ಟಲೆ ಗ್ಯಾಸ್ ಮತ್ತು ಆಯಿಲ್ ನಿಕ್ಷೇಪ ಅಡಗಿದೆ ಅಂತ ಈಗ ಪತ್ತೆ ಹಚ್ಚಿದಾರಂತೆ. ಅಂದ್ರೆ ಅದರ ಸುಳಿವು ಸಿಕ್ಕಿದೆ, ಅದನ್ನ ಎಕ್ಸ್ಪ್ಲೋರ್ ಮಾಡಿದ್ದಾರೆ ಅಂತ ಹೇಳ್ತಾ ಇರೋದು. ಯಾಕಿಷ್ಟು ದಿನ ತಗೊಳುತ್ತೆ ಅದು? ಕಾಸ್ಟ್ಲಿ ಅಂದ್ರೆ ಕಾಸ್ಟ್ಲಿ. ಆನ್ ಶೋರ್ ಬಾವಿಗಳನ್ನು ಕೊರೆಯೋದು ಅಂದ್ರೆ ಒಂದು ಪ್ಲೇಸಲ್ಲಿ ನಾಲ್ಕು ಮಿಲಿಯನ್ ಡಾಲರ್ ಗಟ್ಟಲೆ ಖರ್ಚಾಗುತ್ತೆ. ಈಗ ಮಿನಿಸ್ಟರ್ ಕೊಡ್ತಿರೋ ಮಾಹಿತಿ ಪ್ರಕಾರ ಒ ಎನ್ ಜಿ ಸಿ ಮತ್ತು ಆಯಿಲ್ ಇಂಡಿಯಾ ಲಿಮಿಟೆಡ್ ಎಷ್ಟು ಡಿಗ್ ಮಾಡ್ತಿದ್ದಾರೆ ಅಂದ್ರೆ ಐದು ಸಾವಿರ ಮೀಟರ್ ಗಟ್ಟಲೆ ಡಿಗ್ ಮಾಡ್ತಿದ್ದಾರೆ. ಸೊ ನೋ ಗೋ ಏರಿಯಾ ಅಂತಾನೆ ಕನ್ಸಿಡರ್ ಆಗಿದ್ದಂತಹ ಆ ಬೇಸಿನಲ್ಲಿ ಐದು ಸಾವಿರ ಮೀಟರ್ ಆಳಕ್ಕೆ ನಾವು ಡಿಗ್ ಮಾಡ್ತಾ ಇದ್ದೀವಿ. ಸೊ ಇತಿಹಾಸದಲ್ಲಿ ಭಾರತ ಇಂಥದ್ದೊಂದು ಎಕ್ಸ್ಪ್ಲೋರೇಷನ್ ಅನ್ನ ಕೈಗೆತ್ತಿಕೊಂಡಿರ್ಲಿಲ್ಲ. ಈಗ ಅದನ್ನ ನಾವು ಸಾಧಿಸ್ತಾ ಇದ್ದೀವಿ ಮತ್ತು ಅದರ ರಿಸಲ್ಟ್ ನಲವತ್ತೆರಡು ಬಿಲಿಯನ್ ಟನ್ ಗಟ್ಟಲೆ ಆಯಿಲ್ ಮತ್ತು ಗ್ಯಾಸ್ ಆಗಬಹುದು, ಭಾರತ ಅತಿ ದೊಡ್ಡ ಎಕ್ಸ್ಪೋರ್ಟರ್ ಆಗಬಹುದು ಅನ್ನುವಂಥ ಬಿಗ್ ಅನೌನ್ಸ್ಮೆಂಟ್ ಬರ್ತಿದೆ. ಮತ್ತೆ ಮೊನ್ನೆ ಕೊಟ್ಟ ಇನ್ಫಾರ್ಮೇಶನ್ ಬೆನ್ನಲ್ಲೇ ಮತ್ತಷ್ಟು ಅಪ್ಡೇಟ್ನ ಕೊಡ್ತಿದ್ದಾರೆ. ಇಸ್ರೇಲ್ ಇರಾನ್ ಟೆನ್ಷನ್ ಹೊತ್ತುಕೊಂಡಿರೋ ಹೊತ್ತಲ್ಲಿ ಭಾರತಕ್ಕಿದು ನಿಜಕ್ಕೂ ಬಂಪರ್ ನ್ಯೂಸ್. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.